ಹಾಯ್ ಫ್ರೆಂಡ್ಸ್, ನೋಡಿ ಹೇಗಾಗಿದೆ. ಇದೇನಂತೀರಾ, ಉಗುರು ಸುತ್ತು. ತುಂಬಾ ಪೇಯ್ನ್ ಇರುತ್ತೆ, ಬಂದರಿಗಂತೂ ಆ ನೋವು ಏನು ಅಂತ ಗೊತ್ತಿರುತ್ತೆ. ಇದು ಒಂದು ಸರಿ ಬಂದರೆ ಒಬ್ಬ ವ್ಯಕ್ತಿಲಿ ಒಂದು ಬರ್ತಾನೇ ಇರುತ್ತೆ. ಇದು ಇನ್ಫೆಕ್ಷನಿಂದ ಬರುತ್ತೆ, ವೈರಲ್ ಇನ್ಫೆಕ್ಷನಿಂದ. ಯಾರು ಜಾಸ್ತಿ ಪಾತ್ರೆ ತೊಳೆಯೋರು, ಬಟ್ಟೆ ತೊಳಿತಾ ನೀರಲ್ಲೇ ಜಾಸ್ತಿ ಆಡ್ತಾ ಇರ್ತಾರಲ್ಲ ಎನಿ ಟೈಮು, ಅಂಥವರಿಗೆ ಕಾಲಲ್ಲೂ ಬರುತ್ತೆ ಮತ್ತು ಕೈಯಲ್ಲೂ ಬರುತ್ತೆ. ನಾನು ಈ ಉಗುರು ಸುತ್ತಿಗೆ ಏನು ಮಾಡ್ಕೊಂಡಪ್ಪ ಮನೇಲಿ ಅಂತಂದರೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಅರಿಶಿಣನ ಮಿಕ್ಸ್ ಮಾಡ್ಕೊಂಬಿಟ್ಟು ಆ ಉಗುರನ್ನ ಸುತ್ತಲೂ ಅದೆಲ್ಲೆಲ್ಲಿ ಪಸ್ಸಾಗಿದೆಯೋ ಮತ್ತು ಕೆಂಪಗಾಗಿದೆಯೋ ಅದ್ರ ಕೆಳಭಾಗದಾಗೆಲ್ಲ ನಾನು ಅರಿಶಿನ ಹಚ್ಕೊಂಡೆ. ಮತ್ತು ಇನ್ನೊಂದು ಸರಿ ನಿಂಬೆಹಣ್ಣ ಹೋಳು ಮಾಡಿಬಿಟ್ಟು ಟೋಪಿ ಥರ ಮಾಡಿ ಅದರಲ್ಲಿ ಕಾಳು ಮೆಣಸಿನ ಪುಡಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಟೋಪಿ ಥರ ಬೆರಳಿಗೆ ಹಾಕ್ಕೊಂಡೆ. ಆ ಥರ ಒಂದು ಸರಿ ಮಾಡಿದೆ. ಮತ್ತು ನೆಕ್ಸ್ಟ್ ಯಾವ ಥರ ಮಾಡಿದೆ ಅಂತಂದರೆ, ಬಿಸಿ ನೀರಿಗೆ ಒಂದು ಲೋಟದೊಳಗೆ ಬಿಸಿ ನೀರು ಹಾಕಿ ಉಪ್ಪು ಹಾಕಿ ಅದರೊಳಗೆ ಬೆರಳು ಇಟ್ಬಿಟ್ಟು ತರ್ಟಿ ಸೆಕೆಂಡ್ ಇಡೋದು, ಮತ್ತು ಅದು ತುಂಬ ಕಾವು ಅನ್ನಿಸ್ತಾ ಮತ್ತೆ ಹೊರ ತೆಗಿಯೋದು ಹೊರಗೆ ತೆಗಿಯೋದು, ಹೀಗೆ ಇಡೋದು ತೆಗಿಯೋದು ಇಡೋದು ತೆಗೆದುಬಿಟ್ಟು ಅದ್ರ ಪೇಯ್ನು ನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಆ ಥರ ಮಾಡಿದ್ರೇ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಅದ್ರ ಜೊತೆಗೆ ನಾನು ಆ್ಯಂಟಿಸೆಪ್ಟಿಕ್ ಇಂಜೆಕ್ಷನ್ನು ತೊಗೊಂಡಿದ್ದೀನಿ, ಟ್ಯಾಬ್ಲೆಟ್ಸು ತೊಗೊಂಡಿದ್ದೀನಿ. ಅಷ್ಟು ನೋವಿರುತ್ತೆ. ಮತ್ತು ಈ ಇದಕ್ಕೆ ಉಗುರು ಸುತ್ತಿಗೆ ನಾನು ಇದಕ್ಕೆ ಸಪ್ರೇಟಾಗಿ ಎರಡು ಸ್ಪೂನು ರಾಗಿ ಮುದ್ದೆ ಥರ ಮಾಡ್ಕೊಂಡು ಆ ಮುದ್ದೆನ ಬಟ್ಟೆ ಒಳಗೆ ಇಟ್ಬಿಟ್ಟು, ಕಾಟನ್ ಬಟ್ಟೆ ಒಳಗೆ ಇಟ್ಬಿಟ್ಟು ಆ ಮುದ್ದೆ ಕಾವನ್ನು ಕೊಟ್ಟೆ. ಏನು ಕೊಟ್ಟೆ ಅಂತಂದರೆ, ಈ ಪಸ್ಸಾಗಿದೆಯಲ್ಲ, ಪಸ್ಸು ಬೇಗ ಒಡೆದು ಬಂದರೆ ಅದ್ರ ಪೇಯ್ನು ಇದೆಲ್ಲ ಕಡಿಮೆ ಆಗುತ್ತೆ ಅಂತ. ಲಾಸ್ಟಿಗೆ ಅದು ಸ್ವಲ್ಪ ಬೆಚ್ಚಗಿರುವಾಗ ನಾನೇನು ಮಾಡಿದೆ, ಆ ಮುದ್ದೆನ ಬಟ್ಟೆಗೆ ಉಗುರಿಗೆಲ್ಲ ಸುತ್ತಬಿಟ್ಟು ಸುತ್ತಿ ಕಟ್ಕೊಂಡೆ ಆ ಮುದ್ದೆ ಒಳಗೆ. ಒಂದು ಸ್ವಲ್ಪ ಲೈಟಾಗಿ ಕಾವಿದ್ದಾಗ ಈ ಥರ ಎಲ್ಲ ಮಾಡ್ತಾಯಿದ್ರೆ ಅಷ್ಟು ಸ್ವಲ್ಪ ಪೇಯ್ನು ಅನ್ನೋದು ಕಡಿಮೆ ಆಗುತ್ತೆ. ಇದು ಸ್ವಲ್ಪ ಹಂತದಲ್ಲೇ ನಮಗೆ ಉಗುರು ಸುತ್ತಾಗಿದೆ ಅಂತ ಕಾಣ್ತಾ ಇದ್ದಾಗ ನಾನು ಹೇಳಿದ ಎಲ್ಲ ಮನೆ ಮದ್ದುಗಳು ಬಳಸ್ರಿ, ಖಂಡಿತ.